ನಮಸ್ಕಾರ, Kannadiga IAS ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ.
ನಮಸ್ಕಾರ, Kannadiga IAS ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಸ್ನೇಹಿತರೆ, ಈ ವಿಡಿಯೋದಲ್ಲಿ ನಾವು ಭಾರತದ ಸಂವಿಧಾನ ರಚನಾ ಸಭೆ, ಕಾನ್ಸ್ಟಿಟ್ಯೂಯೆಂಟ್ ಅಸೆಂಬ್ಲಿ ಬಗ್ಗೆ ಯುಪಿಎಸ್ಸಿಗೆ ಅತ್ಯಂತ ಮುಖ್ಯವಾದ ಎಲ್ಲಾ ಅಂಶಗಳನ್ನು ಒಂದೇ ಸ್ಥಳದಲ್ಲಿ ಸ್ಪಷ್ಟವಾಗಿ ತಿಳಿದುಕೊಳ್ಳೋಣ. ಮೊದಲು ಅದರ ಪರಿಕಲ್ಪನೆ, ನಂತರ ಸಭೆಗಳ ದಿನಾಂಕಗಳು, ಕರಡು ಸಮಿತಿ, ಇತರೆ ಉಪಸಮಿತಿಗಳು ಮತ್ತು ಕೊನೆಯಲ್ಲಿ ಸಂವಿಧಾನದ ರಚನಾ ಪ್ರಕ್ರಿಯೆಯ ಆಸಕ್ತಿದಾಯಕ ವಿವರಗಳನ್ನು ಚರ್ಚಿಸುತ್ತೇವೆ. ಆಗ ಶುರು ಮಾಡೋಣ. ಒಂದು, ಸಂವಿಧಾನ ರಚನಾ ಸಭೆ, ಮೂಲ ಪರಿಕಲ್ಪನೆ ಮತ್ತು ಸ್ಥಾಪನೆ. ಭಾರತಕ್ಕೆ ಸಂವಿಧಾನ ಬೇಕು ಮತ್ತು ಅದನ್ನು ಬರೆಯಲು ಸ್ವತಂತ್ರ ರಾಷ್ಟ್ರೀಯ ಸಭೆ ಇರಬೇಕು. ಈ ಆಲೋಚನೆ ಮೊದಲು ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಎಂಎನ್ ರಾಯ್ ಅವರು ಹೇಳಿದರು. ನಂತರ ಕ್ಯಾಬಿನೆಟ್ ಮಿಷನ್ ಯೋಜನೆ ಸಾವಿರದ ಒಂಬೈನೂರ ನಲವತ್ತಾರು ಅಂಗವಾಗಿ ಸಂವಿಧಾನ ರಚನಾ ಸಭೆಯನ್ನು ಅಧಿಕೃತವಾಗಿ ರಚಿಸಲಾಯಿತು. ಮಾಡ್ಯೂಲ್ ಸದಸ್ಯರ ವಿವರಗಳು. ಆರಂಭದಲ್ಲಿ ಸಭೆಯ ಒಟ್ಟು ಬಲ ಮುನ್ನೂರ ಎಂಬತ್ತೊಂಬತ್ತು ಸದಸ್ಯರು. ಆದರೆ ಸಾವಿರದ ಒಂಬೈನೂರ ನಲವತ್ತೇಳರ ಭಾರತ ವಿಭಜನೆಯ ನಂತರ ಇದು ಎರಡು ನೂರ ತೊಂಬತ್ತೊಂಬತ್ತು ಸದಸ್ಯರಿಗೆ ಇಳಿಯಿತು. ಮಾಡ್ಯೂಲ್ ಚುನಾವಣೆ ಹೇಗೆ? ಸದಸ್ಯರನ್ನು ನೇರವಾಗಿ ಅಲ್ಲ, ಪರೋಕ್ಷ ಚುನಾವಣೆಯ ಮೂಲಕ, ಅಂದರೆ ಪ್ರಾಂತೀಯ ವಿಧಾನಸಭೆಗಳ ಮೂಲಕ ಆಯ್ಕೆ ಮಾಡಲಾಯಿತು. ಚುನಾವಣಾ ವಿಧಾನ ಏಕಹಸ್ತಾಂತರ ಮತದಾನ ಪದ್ಧತಿ, ಸಿಂಗಲ್ ಟ್ರಾನ್ಸ್ಫರಬಲ್ ವೋಟ್. ಸಭೆಯ ಚಿಹ್ನೆ ಆನೆ, ಎಲಿಫೆಂಟ್ ಆಗಿತ್ತು. ಇದು ಭಾರತದ ವೈದಿಕ ಸಾಂಸ್ಕೃತಿಕ ಪರಂಪರೆಯನ್ನು ಸಂಕೇತಿಸಿತು. ಮಾಡ್ಯೂಲ್ ಸಾಂವಿಧಾನಿಕ ಸಲಹೆಗಾರರು. ಸಂವಿಧಾನ ಸಭೆಗೆ ಮಾರ್ಗದರ್ಶಿಸಿದವರು ಬಿಎನ್ ರಾವ್. ಸಭೆಯ ಕಾರ್ಯದರ್ಶಿ ಎಚ್ವಿಆರ್ ಅಯ್ಯಂಗಾರ್. ಎರಡು, ಪ್ರಮುಖ ಸಭೆಗಳು ಮತ್ತು ಐತಿಹಾಸಿಕ ದಿನಾಂಕಗಳು. ಮೊದಲ ಸಭೆ ಸಾವಿರದ ಒಂಬೈನೂರ ನಲವತ್ತಾರು ಡಿಸೆಂಬರ್ ಒಂಬತ್ತು, ನವದೆಹಲಿಯ ಕಾನ್ಸ್ಟಿಟ್ಯೂಷನ್ ಹಾಲ್ನಲ್ಲಿ. ಮಾಡ್ಯೂಲ್ ಹಂಗಾಮಿ ಅಧ್ಯಕ್ಷರು. ವಯೋಮಾನದ ಆಧಾರದ ಮೇಲೆ ಡಾಕ್ಟರ್ ಸಚ್ಚಿದಾನಂದ ಸಿನ್ಹಾ ಅವರನ್ನು ಹಂಗಾಮಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು. ಎರಡು ದಿನಗಳ ನಂತರ ಸಾವಿರದ ಒಂಬೈನೂರ ನಲವತ್ತಾರು ಡಿಸೆಂಬರ್ ಹನ್ನೊಂದು ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರನ್ನು ಸಭೆಯ ಖಾಯಂ ಅಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು. ಎಚ್ಸಿ ಮುಖರ್ಜಿ ಅವರನ್ನು ಉಪಾಧ್ಯಕ್ಷರಾಗಿ ಆಯ್ಕೆ ಮಾಡಲಾಯಿತು. ಮಾಡ್ಯೂಲ್ ಧ್ಯೇಯದ ನಿರ್ಣಯ, ಆಬ್ಜೆಕ್ಟಿವ್ ರೆಸಲ್ಯೂಷನ್. ಭಾರತದ ಸಂವಿಧಾನದ ತತ್ವಶಿಲ್ಪವೇ ಆಗಿರುವ ಈ ಕರಡು ನಿರ್ಣಯವನ್ನು ಸಾವಿರದ ಒಂಬೈನೂರ ನಲವತ್ತಾರು ಡಿಸೆಂಬರ್ ಹದಿಮೂರರಂದು ಜವಾಹರ್ಲಾಲ್ ನೆಹರು ಮಂಡಿಸಿದರು. ಇದೇ ಮುಂದಿನ ದಿನಗಳಲ್ಲಿ ಸಂವಿಧಾನದ ಪೀಠಿಕೆ, ಪ್ರಿಯಾಂಬಲ್ ಆಗಿ ರೂಪಾಂತರವಾಯಿತು. ಮಾಡ್ಯೂಲ್ ಸಂವಿಧಾನ ಅಂಗೀಕಾರ. ಹತ್ತೊಂಬತ್ತು ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರರಂದು ಸಂವಿಧಾನ ರಚನಾ ಸಭೆ ಅಂತಿಮ ಕರಡನ್ನು ಅಂಗೀಕರಿಸಿತು. ಈ ದಿನ ಎರಡು ನೂರ ಎಂಬತ್ನಾಲ್ಕು ಸದಸ್ಯರು ಸಹಿ ಹಾಕಿದರು. ಕೊನೆಯ ಅಧಿವೇಶನ ಹತ್ತೊಂಬತ್ತು ನೂರ ಐವತ್ತು ಜಾನ್ವರಿ ಇಪ್ಪತ್ನಾಲ್ಕು. ಇದೇ ದಿನ ಡಾಕ್ಟರ್ ರಾಜೇಂದ್ರ ಪ್ರಸಾದ್ ಅವರನ್ನು ಭಾರತದ ಮೊದಲ ರಾಷ್ಟ್ರಪತಿಯಾಗಿ ಆಯ್ಕೆ ಮಾಡಲಾಯಿತು.
ಮಾಡ್ಯೂಲ್ ಕರಡು ಸಮಿತಿ, ಡ್ರಾಫ್ಟಿಂಗ್ ಕಮಿಟಿ. ರಚನೆ ಹತ್ತೊಂಬತ್ತು ನೂರ ನಲವತ್ತೇಳು ಆಗಸ್ಟ್ ಇಪ್ಪತ್ತೊಂಬತ್ತು. ಅಧ್ಯಕ್ಷರು Doctor B R Ambedkar, Indian Constitution's architect. Module curd ಸಮಿತಿಯ ಒಟ್ಟು ಸದಸ್ಯರು ಏಳು. ಅವರು Doctor B R Ambedkar, N Gopalaswami Ayyangar, Alladi Krishnaswami Iyer, Doctor K M Munshi, Syed Mohammad Saadulla, N Madhavrao, B L ಮಿತ್ತರವರ ಬದಲಿಗೆ ಟಿಟಿ ಕೃಷ್ಣಮಾಚಾರಿ, ಡಿಪಿ ಖೈತಾನ್ ಮರಣದ ನಂತರ. ಕರಡು ಸಮಿತಿಯೇ ಸಂವಿಧಾನಕ್ಕೆ ಅಂತಿಮ ರೂಪ ನೀಡಿದ ಅತ್ಯಂತ ಮುಖ್ಯ ಘಟಕ. ಮಾಡ್ಯೂಲ್ ಇತರೆ ಪ್ರಮುಖ ಸಮಿತಿಗಳು ಮತ್ತು ಅವರ ಅಧ್ಯಕ್ಷರು. ಒಕ್ಕೂಟ ಸಂವಿಧಾನ ಸಮಿತಿ, ಜವಾಹರ್ಲಾಲ್ ನೆಹರು. ಪ್ರಾಂತೀಯ ಸಂವಿಧಾನ ಸಮಿತಿ, ಸರ್ದಾರ್ ಪಟೇಲ್. ಮೂಲಭೂತ ಹಕ್ಕುಗಳ ಉಪಸಮಿತಿ, ಜೆಬಿ ಕೃಪಲಾನಿ. ನಿಯಮಗಳ ಸಮಿತಿ, ಡಾಕ್ಟರ್ ರಾಜೇಂದ್ರ ಪ್ರಸಾದ್. ರಾಷ್ಟ್ರೀಯ ಬಾವುಟ ಸಮಿತಿ, Ad hoc flag committee, Doctor Rajendra Prasad. Module ಸಂವಿಧಾನದ ರಚನೆ, ಆಸಕ್ತಿದಾಯಕ ವಿವರಗಳು. ಕೈಬರಹ, ಕ್ಯಾಲಿಗ್ರಫಿ. ಮೂಲ ಸಂವಿಧಾನವನ್ನು ಇಟಾಲಿಕ್ ಶೈಲಿಯಲ್ಲಿ ಕೈಬರಹದಲ್ಲಿ ಬರೆದವರು ಪ್ರೇಮ್ ಬಿಹಾರಿ ನಾರಾಯಣ್ ರಾಯ್ಜಾದ. ಚಿತ್ರಣ ಅಥವಾ ಅಲಂಕಾರ. ಸಂವಿಧಾನದ ಪುಟಗಳನ್ನು ಅಲಂಕರಿಸಿದವರು ನಂದಲಾಲ್ ಬೋಸ್, ರಾಮ್ ಮನೋಹರ್ ಸಿನ್ಹಾ, ಶಾಂತಿನಿಕೇತನದ ಪ್ರಸಿದ್ಧ ಕಲಾವಿದರು. ಭಾಷೆ. ಸಂವಿಧಾನ ಎರಡು ಭಾಷೆಗಳಲ್ಲಿ ಲಭ್ಯ, ಇಂಗ್ಲಿಷ್ ಮತ್ತು ಹಿಂದಿ. ಒಟ್ಟು ತೆಗೆದುಕೊಂಡ ಸಮಯ ಎರಡು ವರ್ಷ ಹನ್ನೊಂದು ತಿಂಗಳು ಹದಿನೆಂಟು ದಿನಗಳು. ಒಟ್ಟು ವೆಚ್ಚ ಅಂದಾಜು ಅರವತ್ನಾಲ್ಕು ಲಕ್ಷ ರೂಪಾಯಿಗಳು ಹತ್ತೊಂಬತ್ತು ನೂರ ಐವತ್ತರ ಕಾಲಮಾನಕ್ಕೆ. ಸ್ನೇಹಿತರೆ, ಸಂವಿಧಾನ ರಚನಾ ಸಭೆಯ ಕಥೆ ಇದು ಭಾರತವನ್ನು ದೇಶವೆಂದಾಗಿ ರೂಪಿಸಿದ ಅತಿ ಮಹತ್ವದ ಅಧ್ಯಾಯ. ಪರೀಕ್ಷೆಯಲ್ಲಿ ಯಾವಾಗಲೂ ಪುನಃ ಪುನಃ ಕೇಳಲಾಗುವ ಇವೆಲ್ಲವನ್ನೂ ಒಂದೇ ವಿಡಿಯೋದಲ್ಲಿ.